ನಾಗರಾಜ್ ಯಾದವ್ ಅವರೇ, ಇಷ್ಟು ದಿನ ರಾಜಣ್ಣ ಅವರ ಹೇಳಿಕೆಗಳು ಬರೀ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿದ್ವು. ಎಲ್ಲೋ ಒಂದು ಕಡೆ ಈ ಮತಗಳ್ಳತನದ ಅಭಿಯಾನ ಅಥವಾ ಹೋರಾಟದ ಬಗ್ಗೆ ಕಡಿಮೆ ಅಂದಾಜು ಮಾಡಿ ಹೇಳಿಕೆ ಕೊಟ್ಟು ಕೈ ಸುಟ್ಕೊಂಡ್ರ ರಾಜಣ್ಣ?
ಅವ್ರು ಏನು ಅಂದಾಜು ಮಾಡಿ ಹೇಳಿದ್ರು, that is not correct what he spoke.
ಹ್ಮ್
ಯಾಕಂತಂದರೆ ನಮ್ಮ ಪಾರ್ಟಿಯಲ್ಲಿ ಎರಡು ವಿಚಾರಗಳಿದೆ. ಒಂದು ಇಂಟರ್ ಪಾರ್ಟಿ ಡೆಮೋಕ್ರಸಿನೂ ಇದೆ, ಇಂಟರ್ ಪಾರ್ಟಿ ಡಿಸಿಪ್ಲಿನೂ ಇದೆ. ಕೆಲವರು ಮಾತಾಡಬೇಕಾದ್ರೆ ಏನು ಬೇಕಾದರೂ ಅವರ ಆಲೋಚನೆಗಳನ್ನು, ಸಲಹೆ ಸೂಚನೆಗಳನ್ನು, ಅವರ ವಿಚಾರ ವಿನಿಮಯಗಳನ್ನು ಪಕ್ಷದ ವೇದಿಕೆಯಲ್ಲಿ ಮಾಡ್ಕೋಬೇಕು ಅಂತೇಳಿ ಹಲವಾರು ಬಾರಿ ಹಲವಾರು ಜನಗಳಿಗೆ ಸಿ ಎಲ್ ಪಿ ಮೀಟಿಂಗ್ಗಳಲ್ಲಿ ಕೂಡ ಹೇಳಿದ್ದೇವೆ, ಮಾಡಿದ್ದಾರೆ, ಹೈಕಮಾಂಡ್ ಕರೆದು ಹೇಳಿದ್ದಾರೆ. ಆದರೂ ಸಹ ಅದು ಲಕ್ಷ್ಮಣ್ ರೇಖೆನ ದಾಟದ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಹೈಕಮಾಂಡ್ ಈ ಕ್ರಮವನ್ನು ಕೈಗೊಂಡು ತಿಳ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ವಿಚಾರ ಬರಬೇಕಾದ್ರೆ, ಒಂದು ರಾಷ್ಟ್ರೀಯ ಪಕ್ಷ ಪ್ರಶಾಂತರು ಭಾಳ ಚೆನ್ನಾಗಿ ವಿಶ್ಲೇಷಣೆ ಮಾಡ್ತಾರೆ, ಡೆಲ್ಲಿಯಲ್ಲಿದ್ದವರು ಅವರು. ಆ ವಿಚಾರದಲ್ಲಿ ನೋಡಿ, ರಾಷ್ಟ್ರೀಯ ಪಕ್ಷಗಳು ಒಂದು ಹಂತದವರೆಗೂ ಬಿಡ್ತಾರೆ, ನಿಮ್ಮ ಅನಿಸಿಕೆಗಳು ಆಯಿತು ಇವತ್ತಿಲ್ಲ ನಾಳೆ ತಿದ್ಕೊಳ್ತಾರೆ, ಅದು ಬಿಡ್ತಾರೆ. ಆದರೆ when it comes to a certain limit, they will not tolerate at any given point of a time. That is that is what is called high command. High command ಇವತ್ತು ಒಂದು ಗಟ್ಟಿ ನಿಲುವನ್ನು ತಗೊಂಡು ಹೇಳ್ತದೆ, ನಾವು ಇವತ್ತು ಮತಗಳ್ಳತನದ ಬಗ್ಗೆ ಮಾತಾಡ್ತಾ ಇದ್ದರೆ ಕೇವಲ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಂತಲ್ಲ. ನಿನ್ನೆ ನೋಡಿ, ಮುನ್ನೂರು ಜನ ಸಂಸದರು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ ಅಂತಂದರೆ ಬಹಳ ದೊಡ್ಡ ಹೋರಾಟ ಆಗ್ತಾ ಇದೆ ದೇಶದಲ್ಲಿ, ಪ್ರಜಾತಂತ್ರ ವ್ಯವಸ್ಥೆನ ಉಳಿಸ್ಲಿಕ್ಕೋಸ್ಕರ, ಅಧಿಕಾರಕ್ಕೋಸ್ಕರ ಅಲ್ಲ. ಮತಗಳ್ಳತನ ಮಾಡಿರ್ತಕ್ಕಂಥದ್ದು ಅಧಿಕಾರಕ್ಕೋಸ್ಕರ ತಗೊಂಡಿರ್ತಕ್ಕಂಥ ಬಿ ಜೆ ಪಿಯವರು. ನಾವು ಹೋರಾಟ ಮಾಡ್ತಾ ಇರೋದು ಆ ಸಂವಿಧಾನದ ಆಶಯಗಳನ್ನು ಕಾಪಾಡಬೇಕು, ಸಂವಿಧಾನವನ್ನು ಉಳಿಸ್ಕೋಬೇಕು, ಪ್ರಜಾತಂತ್ರ ವ್ಯವಸ್ಥೆ ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂತಹ ಅತಿ ದೊಡ್ಡ ಪ್ರಜಾತಂತ್ರ ವ್ಯವಸ್ಥೆ ಇದ್ದರೆ ಅದು ಭಾರತ ದೇಶದ ಪ್ರಜಾಪ್ರಭುತ್ವ, ಅದು ಜನಗಳಿಂದ ಆಯ್ಕೆ ಆಗ್ತಕ್ಕಂಥ ಸರ್ಕಾರಗಳು.
ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ದೀರಿ?
ಇಲ್ಲ ಬರ್ತೀನಿ ರೀ, ಅದನ್ನ ಉಳ್ಸಕ್ಕೆ ಹೋದಾಗ ಅದಕ್ಕೆ ನಿಮಗೆ ನಿಮ್ಮ ಅನಿಸಿಕೆಗಳನ್ನು ಬಹಿರಂಗವಾಗಿ ಏನೇನೋ ಬಾಯಿ ಬಂದಂಗೆ ಮಾತಾಡಿದರೆ ಈ ಕ್ರಮಗಳು ಆಗಿರಬೇಕು ಅಂತ ನಾನು ತಿಳ್ಕೊಂಡಿದ್ದೀನಿ.
ಅದು ಯಾಕೆ ಮಾತಾಡಿದ್ರು ನಿಮ್ಮ ಪ್ರಕಾರ ಕೆ ಎನ್ ರಾಜಣ್ಣ ಅವರು?
ಕಾರಣ ಯಾಕೆ ಮಾತಾಡೋದು ಅವ್ರನ್ನ ಕೇಳ್ಬೇಕು ನೀವು.
ನಿಮ್ಮದೇ ನಿಮ್ಮದೇ ಪಕ್ಷದ ಶಾ ಈಗ ಶಾಸಕರು.
ನನ್ನ ಪಕ್ಷದಲ್ಲಿ ಯಾರು ನಾನು ಹೇಳ್ತಾ ಇದ್ದೀನಿ ಕೇಳಿ, ರಾಜಣ್ಣ ಬ ಮುತ್ಸದ್ದಿ ರಾಜಕಾರಣ ಅಂತ ಗೊತ್ತು, ಶೋಷಿತ ವರ್ಗದಿಂದ ಬಂದಿರತಕ್ಕಂಥ ಗೊತ್ತು, ಮೂರು ಬಾರಿ ಶಾಸಕರಾಗಿರೋಂಥ ಗೊತ್ತು, ಒಂದು ಜನರಲ್ ಕಾನ್ಸ್ಟಿಟ್ಯೂಷನ್ ಒಬ್ಬ ಶೋಷಿತ ವರ್ಗದ ನಾಯಕ ಗೆದ್ದ.
ಅದೇ ರೀ ನಾಗರಾಜ್ ಯಾದವ್ ಅವರೇ, ನಿನ್ನೆಯಿಂದ ನೀವು ಕಾಂಗ್
ಒಂದು ನಿಮಿಷ ಹೇಳ್ತೀನಿ ಕೇಳಿ, ಒಂದು ನಿಮಿಷ ನಾನು ಮುಗಿಸ್ತೀನಿ ಸರ್, ಹೇಳ್ತೀನಿ. ಅವರು ಒಳ್ಳೆ ನಾಯಕತ್ವ ಇರ್ತಕ್ಕಂಥವ್ರು. ಒಂದೊಂದು ಸಂದರ್ಭದಲ್ಲಿ ಅವ್ರು ಮಾತಾಡ್ತಕ್ಕಂಥ ಸ್ವಯಂಕೃತ ಅದೇ ಹೇಳ್ತಾರಲ್ಲ, ಸೆಲ್ಫ್ ಗೋಲ್ ಹೊಡ್ಕೊಂಡು ಅದಾದರೆ ನಾವೇನು ಮಾಡ್ಲಿಕ್ಕೆ ಬರ್ತದೆ? ಆದರೆ ಸಿದ್ದರಾಮಯ್ಯನವರು ಅವ್ರ ಮೇಲೆ ಅಪಾರವಾದ ನಂಬಿಕೆ ಇಟ್ಕೊಂಡಿದ್ರು. ಯಾಕೆ ಅಂತಂದರೆ ಒಬ್ಬ ಶೋಷಿತ ವರ್ಗದಿಂದ ಬಂದು ಜನರಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಗೆದ್ದು ಒಂದು ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಇಟ್ಕೊಂಡಿರ್ತಕ್ಕಂಥ ನಾಯಕ, no doubt about it, we have great regards for him.
okay.
But ನಿಮ್ಮಲ್ಲೇ ಸ್ಪಷ್ಟತೆ ಇಲ್ವಾ ಯಾಕೆ ತೆಗೆದ್ರಿ ಅಂತ?
ಆದರೆ ನೀವು ಕೂಡ ಒಂದು ಲಕ್ಷ್ಮಣ ರೇಖೆಯಲ್ಲಿ ಇರಬೇಕು.
ನಾಗರಾಜ್, ನಿನ್ನೆಯಿಂದ ನಾನು ನೋಡ್ತಾ ಇದ್ದೀನಿ.
ಹಾಂ,
ನಿನ್ನೆ ಸಂಜೆ ರಮೇಶ್ ಬಾಬು ಬಂದಿದ್ರು, ಇವತ್ತು ನೀವು ಬರ್ತಿದ್ರಿ, ತೆಗೆದಿರಬಹುದು ಅಂತ ಹೇಳ್ತಿದ್ದೀರಿ. ಅಲ್ರಿ, ನೀವು ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿಲ್ಲ, ಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದಿರಿ. ಹೀಗಾಗಿ ಜನರಿಗೆ ಅದು ತಿಳಿದುಕೊಳ್ಳುವ ಹಕ್ಕು, ಅದೇ ರೀ, ಜನರಿಗೆ ತಿಳಿದುಕೊಳ್ಳುವ ಹಕ್ಕು ಇದೆ.
ನಾ ನಾ ಇಲ್ಲ ಅಂದ ನಿಮಗೆ, ನಾ ಇಲ್ಲ ಅಂತ ಹೇಳಿಲ್ವಲ್ಲ,
ಮತಗಳ್ಳತನದ ಬಗ್ಗೆ ಆರೋಪ ಮಾಡಿದ್ದಕ್ಕೆ ಅವರನ್ನು ತೆಗೆದ್ರ ಸುರ್ಜ
ಹೇಳ್ತಾ ಇದ್ದೀನಿ, ಕಾರಣಗಳು ಹೇಳ್ತಾ. No no they not one reason. No no I will ಇಲ್ಲ, it you are asking miss ಮಿಸ್ಟರ್ ಪ್ರಶಾಂತ್ ಅವರೇ, ದಯವಿಟ್ಟು ನನ್ನ ಕಡೆ ಸ್ವಲ್ಪ ನೋಡಿ.
ತೆಗೆದಿರಬಹುದು ಹೇಳ್ತಿದ್ದೀರಿ ನೀವು. ತೆಗೆದಿದ್ದಾರೆ, ಏನ್ ಕಾರಣ ಅನ್ನೋದು ಜನರಿಗೆ ಗೊತ್ತಾಗ್ಬೇಕಲ್ವಾ?
ನಾನು ನಿಮಗೆ ಮಾತಾಡ್ತಾ ಇದ್ದೀನಿ. I am not interest in publicity, I am interested in talking to you because you are an intelligent man. ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಒಂದೇ ಕಾರಣದಿಂದ ಮಾಡಿರ್ತಕ್ಕ ಪ್ರಶ್ನೆ ಬರಲ್ಲ. It is the they've taken the cognizance of all statements from the few few months or few almost one ಇಯರಿಂದ ಅವ್ರು ಆಡಿರ್ತಕ್ಕಂಥ ಮಾತುಗಳನ್ನು ಎಲ್ಲವನ್ನೂ ಕಾಗ್ನಿಸೆನ್ಸ್ ತಗೊಂಡು ಅದಕ್ಕೆ ಜಿಲ್ಲಾ ಆಮೇಲೆ ರಾಜ್ಯ ಉಸ್ತುವಾರಿ ಜೊತೆಯಲ್ಲಿ ಬಂದು ಕರೆದು ಅವರಿಗೆ ಮಾಹಿತಿನೂ ಕೊಟ್ಟು ಈ ರೀತಿ ಮಾಡ್ಕೋಬಾರ್ದು ಅಂತ ಹೇಳಿದಂಥ ವಿಚಾರದಲ್ಲೂ ಕೂಡ ಎಲ್ಲವನ್ನೂ ಕೂಡೀಕರಿಸಿ ಇವತ್ತು ಹೈಕಮಾಂಡ್ ಒಂದು ತೀರ್ಮಾನ ಮಾಡಿರ್ತಾರೆ. ಅದನ್ನೇ ನಾನು ಹೇಳಿದ್ದು, ಒಂದು ರಾಷ್ಟ್ರೀಯ ಪಕ್ಷದ ಪ್ರಬಲವಾಗಿರ್ತಕ್ಕಂಥ ಹೈಕಮಾಂಡ್ ಈ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಬಿ ಜೆ ಪಿಯವರು ಸುಮಾರು ಮೂರ್ನಾಲ್ಕು ವರ್ಷಗಳ ಕಾಲ ಯತ್ನಾಳ್ ಅವರು ಎರಡೂವರೆ ಸಾವಿರ ಕೋಟಿ ರೂಪಾಯಿ ಕೊಟ್ಟರೆ ಮುಖ್ಯಮಂತ್ರಿ ಸಿಗ್ತಂದ್ರು, ಅವರ ಕಿತ್ತಾಗಲಿಕ್ಕೆ ಸಾಧ್ಯ ಆಗಲಿಲ್ಲ.
ಹಲೋ ಹಲೋ, ಕಾಂಗ್ರೆಸ್ ಮಾತಾಡ್ರಿ ಫಸ್ಟ್, ನಿಮ್ ಪಾರ್ಟಿ ಮಾತಾಡ್ರಿ ಫಸ್ಟ್, ನಿಮ್ ಪಾರ್ಟಿ ಮಾತಾಡ್ರಿ.
ಬಿಜೆಪಿ ಅವ್ರ ಕೈಲಿ ಆಗ್ಲೇ ಇಲ್ಲ. ಅವ್ರ ಹೈಕಮಾಂಡ್ ಟುಸ್ಸಾಗಿತ್ತು.
ರೇ ನಾಗರಾಜ್ ಯಾದವ್, ನಿಮ್ ಪಾರ್ಟಿ ಒಳಗಡೆ ಇರ್ತಕ್ಕಂತ ಗುಲಾಮ್ತನದ ಬಗ್ಗೆ ಮಾತಾಡ್ರಿ, ಬೇರೆ ಬಗ್ಗೆ ಯಾಕೆ ಮಾತಾಡ್ತೀರಿ?
ಆದ್ರೆ ನಮ್ಮ ಹೈಕಮಾಂಡು ಸ್ಟ್ರಾಂಗ್ ಇರ್ತಕ್ಕಂಥದ್ದು. ಲಕ್ಷ್ಮಣ್ ರೇಖೆ ದಾಟಿದೆ. ಆದ್ರೆ ಖಂಡಿತವಾಗ್ಲೂ ಹೇಳ್ತೀವಿ, ಬಿಜೆಪಿ ಅವರು ಹೇಳ್ತಾರೆ ನೋಡಿ, ಇಪ್ಪತ್ ಈ ವಿಜಯ ವಿಜಯ ಅಂದ್ರೆ see madam,
ಗೊತ್ತಾಯ್ತಾನೆ? ಗುಲಾಮಿ ಪಾರ್ಟಿ ಈ ದೇಶದಲ್ಲಿ ಇದ್ರೆ, ಗುಲಾಮತನದ ಇದ್ರೆ ಈ
ಒಂದ್
not correct, this
ದೇಶದೊಳಗಡೆ ಗುಲಾಮಿ
ನಿಮಿಷ ಒಂದ್ ನಿಮಿಷ.
not I will also interfere.
party ಇದ್ರೆ ಅದು ನಿಮ್ party.
I will also interfere if is talking.
ಹಾ, ಮತ್ತೆ ಸರಿ ಮಾತಾಡಿ.
I will I have discipline not inter.
BJP ಬಗ್ಗೆ ಯಾಕೆ ಮಾತಾಡ್ತೀರಾ? ನಿಮ್ ಬಗ್ಗೆ ಮಾತಾಡಿದ್ರೆ ನಿಮ್ ಬಗ್ಗೆ ಮಾತಾಡಿ.
ಆದ್ರೆ ಬಿಜೆಪಿ ದೇಶದಲ್ಲಿ ಈ ಮತಗಳ್ಳತನ ಮಾಡಿರೋದು ಬಿಜೆಪಿ, ಬಿಜೆಪಿನೇ ಮತಗಳ್ಳತನ ಮಾಡಿರೋದು.
ಬಿಜೆಪಿ ಮಾತಾಡ್ ಮಾತಾಡೋದೇನ್ರಿ ಇದೆ ನಿಮ್ಗೆ? ಗುಲಾಮ್ತನದ ಪಾರ್ಟಿ ನಿಮ್ದೊಂದು, ನಿಮ್ದೊಂದು ಪಾರ್ಟಿನ ಒಂದು ಡೈನಾಸ್ಟಿಗೆ ಹಣ ಇಟ್ಟಿರ್ತಕ್ಕಂಥ, ಸ್ವಾಭಿಮಾನ ಇಲ್ದಿರ್ತಕ್ಕಂಥ, ಒಂದು ಸ್ವಾಭಿಮಾನ ಶೂನ್ಯ ಇರ್ತಕ್ಕಂಥ ರಾಜಕೀಯ ಪಾರ್ಟಿ ನಿಮ್ದು.
ಪ್ರಜಾತಂತ್ರ ವ್ಯವಸ್ಥೆಗೆ ಮಾರಕ ಆಗಿರ್ತಕ್ಕಂಥದ್ದು ಬಿಜೆಪಿ ಪಕ್ಷ. ಈ ದೇಶವನ್ನ ಅಧೋಗತಿಗೆ ತಗೊಂಡು ಹೋಗ್ತಾ ಇರೋದು ಬಿಜೆಪಿ. ಈ ದೇಶವನ್ನ ಕೋಮುವಾದದಿಂದ ಡಿವೈಡ್ ಮಾಡ್ತಾ ಇರೋದು ಬಿಜೆಪಿ.
ಯಾವ್ದ್ರಿ ರಾಜಕೀಯ ಪಾರ್ಟಿ ನಿಮ್ದು?
ಈ ಬಿಜೆಪಿ ಈ ಬಿಜೆಪಿಯವರು ಪ್ರಜಾತಂತ್ರ ವ್ಯವಸ್ಥೆಗೆ ಮಾರಕ ಕೊಂಡಿ
ನಿಮ್ದೊಂದು ರಾಜಕೀಯ ಪಾರ್ಟಿ ಅಂತೀರಾ? ಮೊಘಲರಿಗಿಂತ ಕಡೆ ಕುಟುಂಬಕ್ಕೊಂದು
ನೀವು ಯಾರು
ಪಡಿಪತಿಯವರು.
ಅಡ್ಕೊಂಡಿರ್ತಕ್ಕಂಥ
ಮಾತಾಡ್ತೀರಿ?
ಯಾರಿಗೆ
ಗುಲಾಮ್ತನದ ಪಾರ್ಟಿ
ಮಹೇಶ್ ಮಹೇಶ್
ಹೇಳ್ತಾರೆ ಈ ದೇಶದ
ಮಹೇಶ್
ಮಾತಾಡ್ಲಿ ಆಮೇಲೆ ನೀವು
ನಾಗರಿಕರನ್ನ ಸರ್ವಾಧಿಕಾರ
ಮಹೇಶ್ ಒಂದ್ ನಿಮಿಷ,
ಬಿಜೆಪಿ ಬಗ್ಗೆ ಯಾಕೆ ಮಾತಾಡ್ಬೇಕು
ಧೋರಣೆ ಇಟ್ಕೊಂಡಿರೋರು?
ನೀವು ಮಾತಾಡ್ರಿ
ಮಹೇಶ್ ಒಂದ್ ನಿಮಿಷ.
ನಾನು ಶಾಶ್ವತ
ಅಲ್ಲ, ಯಾರಿಗ ಅರ್ಥ
ಬಿಜೆಪಿ ಬಗ್ಗೆ
ಅಧಿಕಾರಗಳು
ಆಗತ್ತೆ?
ಮಹೇಶ್.
ಮಾತನಾಡ್ಬೇಕು ಅವರು,
ಒಪ್ಕೊಳ್ಳೋದಿಲ್ಲ, ನಾನು
ಯಾರಿಗ ಅರ್ಥ ಅಲ್ಲ, ಒಂದ್
ಗೊತ್ತಾಯ್ತಾನೆ?
ಒಪ್ಕೊಳ್ಳೋದಿಲ್ಲ.
ನಿಮಿಷ
ಗುಲಾಮ್ತನದ ಪಾರ್ಟಿ ನಿಮ್ದು,
ಹೇಳ್ತಾ ಇದೀನಿ ಕೇಳಿ, ಈ ದೇಶದಲ್ಲಿ ಸರ್ವಾಧಿಕಾರನ ಹುಟ್ಟಾಕಿರ್ತಕ್ಕಂಥ ನರೇಂದ್ರ
ಒಂದ್ ನಿಮಿಷ.
ಗೊತ್ತಾಯ್ತಾ ತಾನೆ?
ಮೋದಿ ಸರ್ಕಾರನ ನಾವು ಟೀಕೆ ಮಾಡೇ ಮಾಡ್ತೀವಿ.
ಯಾರು ಸರ್ವಾಧಿಕಾರಿ?
ಪ್ರಜಾತಂತ್ರ ಕೊಟ್ಟಿರ್ತ ಹಕ್ಕು ನನಗೆ.
ಅಲ್ಲ, ಇವಾಗ ಅವ್ರು ಹೇಳ್ತಾರೆ, ಅಲ್ಲ B J P okay,
ಒಂದ್ ನಿಮಿಷ
ಅವರೆಲ್ಲ ನಾನು ಇಂಟರ್ಫಿಯರ್ ಆಗ್ತಾರೆ ಮಾತಾಡಕ್ಕೆ, ನಾನು ಮಾತಾಡಕ್ ಬಿಡಲ್ಲ.
yes yes Mahesh, okay Mahesh Mahesh
ಬಿಡ.
ಯಾರಿ ನೀವು ಮಾತಾಡಿದ್ರೆ
okay.
ನೀವು ಬಿಜೆಪಿ ನಿಮ್ದು
ಒಪ್ಕೊಂಡೆ.
Nagaraj
ಮಾತಾಡ್ರಿ,
I will not allow.
Yadav
BJP ಬಗ್ಗೆ ಯಾಕೆ
Narendra Modi
Nagaraj Yadav ಅವರೇ,
ಮಾತಾಡ್ತೀರಾ ನೀವು?
ಅವರು ಅಮಿತ್ ಶಾ ಬಗ್ಗೆ ಮಾತಾಡಿದ್ರೆ ಸುಮ್ಮನೆ
ನಿಮ್ಗೇನು ಇದೆ ಬಿಜೆಪಿ ಬಗ್ಗೆ ಮಾತಾಡೋ
ನೀವು
ಇರ್ತೀರಾ?
ಯೋಗ್ಯತೆ?
ಮಾತಾಡಿದ್ ಯಾರಿಗೂ ಅರ್ಥ ಆಗಲ್ರಿ.
ಯಡಿಯೂರಪ್ಪನ ಬಗ್ಗೆ ಕೇಳಿ, ಯಡಿಯೂರಪ್ಪನ ಬಗ್ಗೆ, ಯಡಿಯೂರಪ್ಪನ ಮಗನ ಬಗ್ಗೆ ಯತ್ನಾಳ್ ಅವರು ವರ್ಷಗಟ್ಟಲೆ ಮಾತಾಡಿದ್ರಲ್ರಿ, ನಿಮ್ಮಲ್ಲಿ ತಾಕತ್ತಿರಲಿಲ್ಲ ಕ್ರಮ ಕೈಗೊಳ್ಳಲಿಕ್ಕೆ.
ನೀವಿಬ್ಬರಲ್ಲಿ ಯಾರು ಮಾತಾಡಿದ್ರು ಜನರಿಗೆ ಅರ್ಥ ಆಗಲ್ಲ. One at a time.
Your high command is weak ಅನ್ನೋ ಮಾತು ಹೇಳ್ತೀನಿ.
Okay, right, point taken, point taken Mahesh, right.
My high command will not tolerate indiscipline in this matter ಅಂತ ಹೇಳ್ತಾ ಇದ್ದೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.